ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಐದನೇ ತಾರೀಕು ಕುಜ ಮಕರ ರಾಶಿಯಲ್ಲಿ ವಕ್ರಗತಿಗೆ ಜಾರ್ತಾ ಇದ್ದಾನೆ. ಇದು ಸರಿಸುಮಾರು ನಾವು ವಿಚಾರಗಳನ್ನು ತಗೊಂಡಾಗ ವಕ್ರಗತಿ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಜನವರಿವರೆಗೂ ಕೂಡ ಈ ಒಂದು ಪ್ರಕ್ರಿಯೆ ಆ ಒಂದು ಸ್ಥಾನದಲ್ಲಿ ನಡೀತಕ್ಕಂಥದ್ದು ಇರುತ್ತೆ. ಈ ಕುಜ ವಕ್ರಗತಿಗೆ ಜಾರದ್ರಿಂದ ಬಹಳ ವಿಶೇಷವಾಗಿ ಈ ಆರು ರಾಶಿಗಳಿಗೆ ತಮ್ಮ ಯೋಗದಲ್ಲಿ ಕೊರತೆ ಬರ್ತಕ್ಕಂಥದ್ದು ಇರುತ್ತೆ. ಹಣಕಾಸು, ಅಧಿಕಾರ, ಹಾಗೆ ಬಹಳ ವಿಶೇಷವಾಗಿ ಅವರ ಎನರ್ಜಿ ಅಂತ ನೋಡಿದ್ವಿ. ಒಂದು ವಿಚಾರ ತಾವು ನಾವು ಮೊದಲು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ನಾವು ಆವಾಗಲೂ ಕುಜದೋಷ ಅದು ಇದು ಮತ್ತೊಂದು ಎಲ್ಲ ಶಾಂತಿ ಮತ್ತೊಂದು ಎಲ್ಲ ನೋಡ್ತಾ ಇದ್ದೇವೆ. ಕುಜ ಬಹಳ ಮುಖ್ಯ ಪಾತ್ರವನ್ನು ಜೀವನದಲ್ಲಿ ವಹಿಸ್ತದೆ. ಯಾಕೆಂದರೆ ಕುಜ ಡೇರಿಂಗ್ ನೇಚರ್ ಜಾಸ್ತಿ ಇರ್ತದೆ, ಜೊತೆಗೆ ರಕ್ತಕ್ಕೆ ಕಾರಕ, ಎನರ್ಜಿ, ಮತ್ತೊಂದು ಯಾವುದೇ ವಿಚಾರ ರ್ಯಾಪಿಡಾಗಿ ಮಾಡಬೇಕು ಅಂತಕ್ಕಂಥದ್ದು ಕುಜನ ತತ್ವ. ಭಾಳ ಮುಖ್ಯವಾಗಿ ನೋಡಿ, ನಮ್ಮ ಸೇನೆ, ಪೊಲೀಸು ಇವೆಲ್ಲ ವಿಚಾರಗಳನ್ನು ನೋಡ್ಕೊಂಬರ್ತಾರೆ. ತನ್ನ ಫ್ಯಾಮಿಲಿಯನ್ನು ಸರಿಯಾಗಿ ಪ್ರೊಟೆಕ್ಷನ್ ಮಾಡಬೇಕು ಅಂತಕ್ಕಂಥದ್ದು ಕುಜನ ತತ್ವ ಕೂಡ ಆಗ್ತದೆ. ಅದಕ್ಕೆ ಕುಜದೋಷ ಅಂತ ಕರಿತೀವಿ. ಯಾಕೆ ಫ್ಯಾಮಿಲಿಯನ್ನು ಕಿತ್ತಾಟ ಸರಿಯಾಗಿ ಅವರು ಯಾವುದೇ ಒಂದು ನೀಟ್ನೆಸ್ ಇಲ್ಲ ಮತ್ತೊಂದಿಲ್ಲ ಅಂದರೆ ಅದು ಕುಜದೋಷವಾಗಿ ಪರಿಣಾಮ ಆಗುತ್ತೆ. ಹೇಗೆ ಸರಿಯಾಗಿ ಅವ್ರ ಕಮ್ಯಾಂಡಿಂಗ್ ನೇಚರ್ ಜಾಸ್ತಿ ಇರೋದು, ಈ ಪ್ರಿಸೈಸಾಗಿ ಇದೇ ಥರ ಆ ಒಂದು ಮನೆ ಇರಬೇಕು, ಇದೇ ಥರ ನನ್ನ ಸಂಗಾತಿ ಇರಬೇಕು ಅಂತಕ್ಕಂಥದ್ದು ಮನೋಭಾವ ಇದ್ದೇ ಇರ್ತದೆ. ಅದು ಸರ್ವೇ ಸಾಮಾನ್ಯ. ಅದಕ್ಕೆ ಕುಜದೋಷ ಅಂತ ನಾವು ಪ್ರೇರಣೆಯನ್ನು ಕೊಡ್ತಾರೆ. Not like that, ಬೇಡ. ಈಗ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಈ ವಕ್ರಸ್ಥಾನಕ್ಕೆ ಜಾರೋದ್ರಿಂದ ಭಾಳ ಮುಖ್ಯವಾಗಿ ಈ ಆರು ರಾಶಿಗಳು ಯಾವ ರೀತಿಯಾದಂಥ ಒಂದು ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದಿರುತ್ತೆ, ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರಗಳಾದರೂ ಹೇಗೆ, ಯಾವ ವಿಚಾರದಲ್ಲಿ ತಾವು ಶ್ರದ್ಧಾಭಕ್ತಿಯಿಂದ ಅಥವಾ ಯಾವ ವಿಚಾರಗಳಲ್ಲಿ ಕಂಟ್ರೋಲ್ ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ತೋರಿಸ್ತಾ ಇದೆ, ತಮ್ಮ ಯೋಗ, ವ್ಯಾಪಾರ, ಯಾವ ವಹಿವಾಟುಗಳು ಒಂದು ಅಭಿವೃದ್ಧಿ ಕಾಣದಲ ಇರ್ತಕ್ಕಂಥ ಸ್ಥಿತಿಗತಿಗಳು ಬರ್ಬೋದು, ಯಾವ ರೀತಿ ನಾವು ಬದಲಾವಣೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ನಾವು ನೋಡಬೇಕಾಗ್ತದೆ. ಇನ್ನು ಮಿಕ್ಕ ರಾಶಿಗಳಿಗೆ ಏನು ಸಮಸ್ಯೆ ಇಲ್ಲ ಗುರುಗಳೇ ಅಂತ ಅಂದರೆ, ಸ್ವಲ್ಪ ಮಟ್ಟಿಗೆ ನಿಮ್ಮ ದಶಾಭುಕ್ತಿ ಕಾಲದಲ್ಲಿ ಈ ಥರ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಸಮಸ್ಯೆ ಬರ್ತದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಪ್ರಮುಖವಾಗಿ ಯಾರು ರಾಶಿಗಳು ಈ ಒಂದು ಸಮಸ್ಯೆಯನ್ನು ಎದುರಿಸ್ತದೆ, ಅದಕ್ಕೋಸ್ಕರ ಕುಜನ ಒಂದು ಸಮಸ್ಯೆ ಎದುರಿಸ್ತಕ್ಕಂಥ ಮುಖ್ಯವಾಗಿ ಮೇಷರಾಶಿ ಅಂತ ನೋಡಿ. ಮೇಷರಾಶಿಯವರಿಗೆ ಒಂದು ಮತ್ತು ಎಂಟರ ಅಧಿಪತಿ ನಾಲ್ಕರ ಸ್ಥಾನದಲ್ಲಿ ಕುಜನ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿ ನಾ ಅದು ಈ ನಾಲ್ಕರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡುತ್ತೆ. ಏಳು ಎಂಟರ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಇಲ್ಲಿ ಮೇಷರಾಶಿಯವರಿಗೆ ಮೋಸ್ಟ್ ಪ್ರಾಬಬ್ಲಿ ಸ್ವಲ್ಪ ಮಟ್ಟಿಗೆ ಲಾಭದಲ್ಲಿ ಕೊರತೆ ಆಗಬಹುದು, ಮನೆಯ ವಿಚಾರದಲ್ಲಿ ಹಿನ್ನಡೆ ಆಗ್ಬೋದು, ಶತ್ರುಗಳ ಕಾಟಗಳು ಜಾಸ್ತಿ ಆಗ್ಬೋದು. ಇದ್ದಕ್ಕಿದ್ದಾಗೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ನೆಮ್ಮದಿಯ ವಿಚಾರದಲ್ಲಿ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಚತುರ್ಥ ಭಾವ ಎನರ್ಜಿ ಕಡಿಮೆ ಆಗ್ತದೆ, ಅದು ಕೂಡ ಅಲ್ಲಿ ನೀಚ ಸ್ಥಾನವಾಗಿ ವಕ್ರನಾಗಿದ್ದಾನೆ. ನೀಚ ಸ್ಥಾನವಾಗಿ ವಕ್ರನಾಗಿದ್ದಾಗ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಯಾವುದೇ ಒಂದು ವಿಚಾರಗಳನ್ನು ತಾವು ಪರಾಮರ್ಶೆಯನ್ನು ಮಾಡಿ ಆಲೋಚನೆಯನ್ನು ಮಾಡಿ ಮುಂದುವರಿತಕ್ಕಂಥದ್ದು ಭಾಳ ಮುಖ್ಯ. ಎಕ್ಸ್ಪೆಷಲಿ ತಾವು ಮನೆಯನ್ನು ನಿರ್ಮಾಣ ಮಾಡ್ತಿದ್ದಿ ಅಂದಾಗ ಇಲ್ಲಿ ಕೂಡ ಮಂದಗತಿಯ ಚಾಲನೆ, ಕೆಲಸಗಾರರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಅಲ್ಲಿಂದ ಚತುರ್ಥ ಭಾವ ಅಂತ ನೋಡಿದ್ವಿ, ಶುಕ್ರನ ಸ್ಥಾನವನ್ನು ನೋಡುತ್ತೆ. ಇಲ್ಲಿ ಸಂಗಾತಿಯ ಜೊತೆ ಕೂಡ ಸಮಸ್ಯೆ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿ ತಮ್ಮ ಆರೋಗ್ಯ ಆರೋಗ್ಯದಲ್ಲಿ ತಾವು ಕಾಳಜಿಯನ್ನು ವಹಿಸ್ಕೋಬೇಕು. ಸುಮ್ಮ ಸುಮ್ಮನೆ ಏನೂ ಆಗಿಲ್ಲ ಅಂತಕ್ಕಂಥದ್ದು ಮನೋಭಾವವನ್ನು ಬಿಟ್ಟು ತಾವು ಸುಬ್ರಹ್ಮಣ್ಯನ ಆರಾಧನೆ ಹಾಗೆ ಅಂಗಾರಕ ಸ್ತೋತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಓಂ ಅಮ್ಮಂಗಾರಕಾಯ ನಮಃ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಆ ಥರದ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೂ ಈ ಒಂದು ಸಮಯ ತಾವು ಕೇರ್ಫುಲ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಎರಡನೇ ಪ್ರಮುಖ ರಾಶಿ ಆಗಿರ್ತಕ್ಕಂಥದ್ದು ನಾವು ನೋಡೋದಾದರೆ ಮಿಥುನ ರಾಶಿ ಅಂತ ನೋಡೋದು. ನೋಡಿ, ಮಿಥುನ ರಾಶಿ ಆರು ಮತ್ತು ಹನ್ನೊಂದರ ಅಧಿಪತಿ ಅಂತ ನೋಡಿದ್ವಿ. ಈ ಆರು ಹನ್ನೊಂದರ ಅಧಿಪತಿ ಲಾಭಾಧಿಪತಿ ಕೂಡ ಎರಡರ ಸ್ಥಾನದಲ್ಲಿ ವಕ್ರನಾಗ್ತಾ ಇದ್ದಾನೆ. ಕುಟುಂಬದ ವಿಚಾರ, ಹಣಕಾಸಿನ ವಿಚಾರ, ತಮ್ಮ ಮಾತಿನ ವಿಚಾರ, ಹಾಗೆ ಭಾಳ ಎನರ್ಜೆಟಿಕ್ ಆಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ತಾವು ಲಾಭವನ್ನು ಕಳ್ಕೊಳ್ತಕ್ಕಂಥದ್ದು ಸನ್ನಿವೇಶ ಆರಂಭವಾಗ್ತಾ ಇದೆ. ಕುಟುಂಬದೊಟ್ಟಿಗೆ ಮನಸ್ತಾಪಗಳು, ಸರಿಯಾದಂಥ ಮಾರ್ಗದರ್ಶನ ಇಲ್ಲದಲೇ ಇರ್ತಕ್ಕಂಥದ್ದು, ಸರಿಯಾದಂಥ ಮನಸ್ ಮನಸ್ಸು ಇಲ್ಲದಲೇ ಇರ್ತಕ್ಕಂಥ ಸನ್ನಿವೇಶಗಳು ಈ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಬರ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಕೆಲಸದಲ್ಲಿ ಸ್ವಲ್ಪ ಅಸಡ್ಡೆ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಕಿರಿಕಿರಿಗಳು, ಸರಿಯಾಗಿ ಹಣ ಬರ್ದಲೇ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಚೂರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಹ್ಯಾಂಡ್ ಹೋಲ್ಡಿಂಗ್ ನೋಡಿ, ಅಲ್ಲಿಂದ ಅಷ್ಟಮ ಸ್ಥಾನ ಅಂತ ನೋಡಿದ್ವಿ. ಭಾಳ ವಿಶೇಷ ಅಷ್ಟಮ ಸ್ಥಾನ. ನಾವು ಯಾಕಪ್ಪ ಅಲ್ಲಿಂದ ಅಷ್ಟಮ ಸ್ಥಾನವನ್ನು ನೋಡ್ತಿದ್ದೀವಿ ನೋಡುತ್ತೆ ಅಂತಂದರೆ, ಒಂದು ವಿಚಾರಗಳನ್ನು ತಗೊಂಡಾಗ ಅಷ್ಟಮ ಸ್ಥಾನ is a most dangerous place ಅಂತ ನೋಡಿದ್ವಿ. ಒಂದಲ್ಲ ಒಂದು ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಈ ಒಂಬತ್ತರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದಾಗ ವಕ್ರಗತಿಯಲ್ಲಿ ಕುಜ ಶನಿಯನ್ನು ವೀಕ್ಷಣೆಯನ್ನು ಮಾಡ್ತಾರೆ. ಈ ವೀಕ್ಷಣೆ ಏನಾಗ್ತದೆ ಅಂದರೆ, ನಿಮ್ಮ ಹ್ಯಾಂಡ್ ಹೋಲ್ಡಿಂಗ್, ನಿಮ್ಮ ಸಹಾಯಕ್ಕೆ ಬಂದವ್ರ ಮೇಲೂ ನೀವು ಬ್ಲೇಮ್ ಮಾಡ್ತಕ್ಕಂಥದ್ದಿರುತ್ತೆ. ಆ ಬ್ಲೇಮಿಂದ ಅವ್ರಿಗೂ ಕೂಡ ಮನಸ್ಥಿತಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಅದನ್ನು ಕೂಡ ನೀವು ಏನಾದರೂ ಈ ಒಂದು ಪೀರಿಯಡ್ಡಲ್ಲಿ ಆ ಈ ಸುಮ್ಮನೆ ದುಡುಕಿ ನಿರ್ಧಾರಗಳನ್ನು ತಗೊಂಡ್ರು ಕೂಡ ಅಲ್ಲೂ ಕೂಡ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಆ ಕುಜ ಕೂಡ ಸಪ್ತಮ ಸ್ಥಾನದ ವೀಕ್ಷಣೆಯನ್ನು ಮಾಡಿದಾಗಲೂ ಸಹಿತವಾಗಿ ಸಾಂಸಾರಿಕ ಜೀವನದಲ್ಲಿ ನೆಮ್ಮದಿ ಇಲ್ದಲೇ ಇರ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ. ಎಚ್ಚರಿಕೆ ಬಹಳ ಮುಖ್ಯವಾಗ್ತದೆ. ನಿಮ್ಮ ಪ್ರೀತಿಯ ವಿಚಾರಕ್ಕೂ ಕೂಡ ಇಲ್ಲಿ ನೋಡಿ, ಮಿಥುನ ರಾಶಿ ಪಂಚಮ ಸ್ಥಾನವನ್ನು ಕುಜ ವೀಕ್ಷಣೆಯನ್ನು ಮಾಡಿದ ಅಂದರೆ ಚತುರ್ಥ ಭಾವವನ್ನು ವೀಕ್ಷಣೆಯನ್ನು ಮಾಡಿದಾಗ ಪ್ರೀತಿಯ ವಿಚಾರದಲ್ಲೂ ಎಚ್ಚರಿಕೆ ವಹಿಸ್ಕೋಬೇಕಾಗ್ತದೆ, ಮಕ್ಕಳ ವಿಚಾರದಲ್ಲೂ ಎಚ್ಚರಿಕೆ ವಹಿಸ್ಕೋಬೇಕಾಗ್ತದೆ, ನಿಮ್ಮ ಬುದ್ಧಿಯ ವಿಚಾರದಲ್ಲೂ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ವಕ್ರ ಬುದ್ಧಿ ಸ್ಟಾರ್ಟ್ ಆಗ್ತದೆ. ಈ ವಕ್ರ ಬುದ್ಧಿ not at all good. ಖಂಡಿತವಾಗಿ ನಾನು ಅದಕ್ಕೋಸ್ಕರ ನಿಮಗೆ ಇಷ್ಟೊಂದು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೇನೆ. ಸಾಧ್ಯವಾದಷ್ಟು ನೀವು ನಿಮ್ಮ ಬುದ್ಧಿ ಹಿತದಲ್ಲಿಟ್ಕೋಬೇಕು. ಶಿವನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಈ ಒಂದು ಪೀರಿಯಡ್ ಸಾಧ್ಯವಾದಷ್ಟು ಕೂಡ ಕಾಮ್ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಬಹಳ ಮೂರನೇ ರಾಶಿ ಬಂದು ಕಟಕ ರಾಶಿ. ನೋಡಿ, ಕಟಕ ರಾಶಿ ತನ್ನ ಲಗ್ನದಲ್ಲೇ ಇದ್ದಾರೆ. ಲಗ್ನದಲ್ಲೇ ಇದ್ದಾಗ ಏನಾಗುತ್ತೆ ಅಂದರೆ ಅದು ವಕ್ರಗತಿ ಆಗಿದ್ದಾಗ ತಮ್ಮ ಪ್ರಯತ್ನ, ತನ್ನು ತನುಭಾವ, ನಿಮ್ಮ ಆಲೋಚನೆಗಳು ಕೂಡ ಸ್ವಲ್ಪ ಮಟ್ಟಿಗೆ ವಿಭಿನ್ನವಾಗ್ತಕ್ಕಂಥದ್ದಿರ್ತದೆ. ದಶಮಾಧಿಪತಿ ಯೋಗಾಧಿಪತಿ ಯೋಗವನ್ನು ಕಳ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏನೂ ಇಲ್ಲ, ನೀಚರಾಗಿದ್ದ, ನೀಚರಾದರೂ ಕೂಡ ನೀಚಭಂಗ ರಾಜಯೋಗ ಇತ್ತು, ವಕ್ರನಾಗಿದ್ದಾನೆ, ಒಂದರ ಸ್ಥಾನ ವಕ್ರ, ನಿಮ್ಮ ಪ್ರಯತ್ನವೆಲ್ಲ ಸೋಲಾಗ್ತಾ ಬರ್ತದೆ. ಇದ್ದಕ್ಕಿದ್ದಾಗೆ ಕೋಪ, ಇದ್ದಕ್ಕಿದ್ದಾಗೆ ಮುನಿಸು, ಇದ್ದಕ್ಕಿದ್ದಾಗೆ ಸಂಗಾತಿಯ ಮೇಲೆ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಇವೆಲ್ಲ ಸಂಗಾತಿಯ ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಚೂರು ಎಚ್ಚರಿಕೆ. ಶಿವ ಶಿವ ಸುಬ್ರಹ್ಮಣ್ಯ ಹರಹರ ಸುಬ್ರಹ್ಮಣ್ಯ, ಶಿವ ಶಿವ ಸುಬ್ರಹ್ಮಣ್ಯ ಹರಹರ ಸುಬ್ರಹ್ಮಣ್ಯ, ಬಹಳ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಸಾಧ್ಯವಾದಷ್ಟು ಈ ಮಂತ್ರವನ್ನು ಪ್ರತಿ ದಿವಸ ನೂರ ಎಂಟು ಬಾರಿ ಹೇಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಪ್ರಮುಖವಾಗಿ ನಾಲ್ಕರ ವಿಚಾರ ಅಂದರೆ ನಾಲ್ಕನೇ ರಾಶಿ ಬಂದು ಸಿಂಹರಾಶಿ ಅಂತ ನೋಡೋಣ. ಸಿಂಹರಾಶಿಗೂ ಕೂಡ ಯೋಗಾಧಿಪತಿಯಾಗಿರ್ತಕ್ಕಂಥದ್ದು ಕುಜ. ನಾಲ್ಕು ಮತ್ತು ಒಂಬತ್ತರ ಅಧಿಪತಿ ಅಂತ ಕೂಡ ಕರೆದ್ವಿ. ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಹನ್ನೆರಡರ ಸ್ಥಾನ ವಿದೇಶ ಪ್ರಯಾಣ, ನಷ್ಟ ಸ್ಥಾನ, ಆರೋಗ್ಯದ ಸ್ಥಾನ, ಎಲ್ಲ ವಿಚಾರಗಳನ್ನು ನೋಡಿದ್ವಿ. ಇಲ್ಲಿ ಸಿಂಹರಾಶಿಯವ್ರಿಗೂ ಕೂಡ not at all good time. ಖಂಡಿತವಾಗಿ ನಿಮ್ಮ ಯೋಗದಲ್ಲಿ ನಷ್ಟ ಕೊಡ್ತೀರಾ. ಸಂಧಾನಕ್ಕೆ ಬಂದವ್ರನ್ನೇ ನೀವು ದೂರ ತಳ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಾನು ಹೇಳ್ತಾ ಇದ್ದೇನೆ, ಸಿಂಹರಾಶಿಯವ್ರಿಗೆ ಏನಾದರೂ ದುಡುಕಿ ನಿರ್ಧಾರಗಳನ್ನು ತಗೊಂಡ್ರೆ you spoil your life hundred percent. ನಿಮ್ಮ ಲೈಫನ್ನೇ ನೀವು ನಷ್ಟವನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವ್ರಿಗೆ ಬರ್ತದೆ. ಮನೆ, ನೆಮ್ಮದಿ, ಸಂಗಾತಿ, ವ್ಯಾಪಾರ, ಹಾಗೆ ಸಹಾಯ ಅಥವಾ ಭಾಗ್ಯ, ಇವಷ್ಟು ಕೂಡ ನಷ್ಟ ಆಗ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ತೋರಿಸ್ತದೆ. ಈ ಹನ್ನೆರಡರ ಸ್ಥಾನ ವಕ್ರ ಆಗಿರೋದ್ರಿಂದ ಭಾಳ ಕೇರ್ಫುಲ್ಲಾಗಿ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಬಡವ್ರಿಗೆ, ಆಂಜನೇಯನ ದೇವಸ್ಥಾನ, ಹಾಗೆ ಸುಬ್ರಹ್ಮಣ್ಯನ ಆರಾಧನೆ ಮಸ್ಟ್ ಆ್ಯಂಡ್ should ಮಾಡಬೇಕಾಗಿರುತ್ತೆ. ಈ ಪೀರಿಯಡ್ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ.
ಮುಖ್ಯವಾಗಿ ಇನ್ನೊಂದು ವೃಶ್ಚಿಕ ರಾಶಿ ಅಂತ ನೋಡಿದ್ವಿ. ಐದನೇ ಮುಖ್ಯ ವೃಶ್ಚಿಕ ರಾಶಿಯವರಿಗೆ ಭಾಗ್ಯದಲ್ಲಿ ನಷ್ಟ. ಯಾಕೆಂದರೆ ಭಾಗ್ಯಸ್ಥಾನದಲ್ಲಿ ಕೂತಿದ್ದಾನೆ, ಭಾಗ್ಯಸ್ಥಾನ ವಕ್ರ ಆಗ್ತಿದೆ. ವೃಶ್ಚಿಕ ರಾಶಿ, ವೃಶ್ಚಿಕ ಲಗ್ನ, ಈ ಭಾಗ್ಯಸ್ಥಾನದಲ್ಲಿ ನಷ್ಟ. ಒಂದು ಮತ್ತು ಆರು ಅಧಿಪತಿ ಒಂಬತ್ತು ಕೆಲಸ, ತಮ್ಮ ಆರೋಗ್ಯ, ತಮ್ಮ ಒಂದು ಪ್ರಿಸೈಸ್ ಆಗಿ ಒಂದು ಸಜೆಷನ್ ಮಾಡ್ತಕ್ಕಂಥದ್ದು. ತಾವೇನಾದರೂ ಒಂದು ಲೆಕ್ಚರಿಂಗ್ ಫೀಲ್ಡಲ್ಲಿದ್ದೀರಿ, ಒಂದು ಟೀಚಿಂಗ್ ಫೀಲ್ಡಲ್ಲಿದ್ದೀರಿ, ಒಂದು ಟ್ರೈನಿಂಗ್ ಫೀಲ್ಡಲ್ಲಿದ್ದೀರಿ, ಅಥವಾ ತಾವು ಒಂದು ಟ್ರಾ ಟ್ರಾವೆಲಿಂಗಲ್ಲಿದ್ದೀರಿ, ಟ್ರಾವೆಲಿಂಗ್ ಕ್ಷೇತ್ರದಲ್ಲಿ ಒಂದು ಇದ್ದೀರಿ ಅಂದಾಗ ನೋಡಿ ಇಲ್ಲಿ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಸಹಾಯಹಸ್ತದ ಕೊರತೆ, ಭಾಗ್ಯದಲ್ಲಿ ಕೊರತೆ, ಇದ್ದಕ್ಕಿದ್ದಾಗೆ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗಾಗಿ ಭಾಳ ಎಚ್ಚರಿಕೆ. ವೃಶ್ಚಿಕ ರಾಶಿ, ವೃಶ್ಚಿಕ ಲಗ್ನನೂ ಕೂಡ ಅಷ್ಟು ಉತ್ತಮದ ಸಮಯವಲ್ಲ. ಸಾಧ್ಯವಾದಷ್ಟು ಲಗ್ನಾಧಿಪತಿ ಆಗಿರೋದ್ರಿಂದ ಸ್ವಲ್ಪ ಕನ್ಸೆಷನ್ ಇರುತ್ತೆ. ಓಂ ಅಂ ಅಂಗಾರಕಾಯ ನಮಃ. ತಾವು ಕೂಡ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನ ಮಾಡ್ತಕ್ಕಂಥದ್ದು ಮರಿಬೇಡಿ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗ್ತಕ್ಕಂಥದ್ದು ಇರುತ್ತೆ. ಕೊನೆಯ ವಿಚಾರ ತಗೊಂಡಾಗ ಮಕರ ರಾಶಿ. ಮಕರ ರಾಶಿಯವ್ರಿಗೆ ನೋಡಿ ಇಲ್ಲಿ ಏಳರ ಸ್ಥಾನ, ಸಪ್ತಮ ಸ್ಥಾನ, ವ್ಯಾಪಾರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಅಲ್ಲಿ ವಕ್ರಗತಿ ಆಗಿರೋದ್ರಿಂದ ವ್ಯಾಪಾರ ವಹಿವಾಟುಗಳು, ಹಣಕಾಸು, ಆರೋಗ್ಯ, ಎದುರಾಳಿಯಿಂದ ಸಮಸ್ಯೆ ಎದುರಿಸ್ತಕ್ಕಂಥದ್ದು, ಮೋಸ ಹೋಗ್ತಕ್ಕಂಥ ಸಮಸ್ಯೆಗಳು ಬರುತ್ತೆ. ಸಂಗಾತಿಯೊಟ್ಟಿಗೆ ವಾಗ್ವಾದಗಳಾಗ್ಬೋದು, ಬೇರ್ಪಡುವಿಕೆ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಫ್ ಏನೇ ಆದರೂ ನೀವು ಆ ಥರದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಕ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರಕ್ಕಂತಕ್ಕಂಥದ್ದು ಒಳ್ಳೆಯದು. ಸುಮ್ಮನೆ ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಆಸಕ್ತಿ ಕಮ್ಮಿ ಆಗುತ್ತೆ. ಈ ಸಂಗಾತಿಯ ಬಗ್ಗೆ ಆಸಕ್ತಿ, ಅನುಮಾನಗಳು ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಹಣಕಾಸು ವಹಿವಾಟುಗಳ ಮೇಲೆ ವಿಪರೀತ ಪರಿಣಾಮ ಬೀರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ನಿಮ್ಮ ಮೇಲೆ ನಿಮಗೆ ಡೌಟ್ ಆಗ್ತಕ್ಕಂಥದ್ದು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ನಾವು ನೋಡ್ಬೋದಾಗುತ್ತೆ. ಹಾಗಾಗಿ ಭಾಳ ಎಚ್ಚರಿಕೆ, ತಮ್ಮ ಅಧಿಕಾರ ಕೂಡ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು. ಯಾವುದೇ ಒಂದು ಕೆಲಸಕ್ಕೆ ಕೆಲಸ ಮತ್ತೊಂದು ಅದರಲ್ಲೂ ಕೂಡ ತಮಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಮಕರ ರಾಶಿಯವರಿಗೆ ಕಾಡ್ತಾ ಇದೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಕೂಡ, ಯಾಕೆಂದರೆ ಮಕರ ರಾಶಿಯಲ್ಲಿ ಉಚ್ಚ ಸ್ಥಾನ ಕುಜ, ಕುಜನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಕೂಡ ಸುಬ್ರಹ್ಮಣ್ಯನ ದೇವಸ್ಥಾನ, ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಪ್ರಮುಖವಾಗಿ ಆರು ರಾಶಿಗಳು ಯಾವ್ಯಾವು ಅಂತ ಹೇಳಿದ್ದೀನಿ. ಮಿಕ್ಕ ರಾಶಿಯವರಿಗೆ ಸಾಧಾರಣವಾಗಿರ್ತಕ್ಕಂಥ ಸಮಸ್ಯೆಗಳು ಕಾಡುತ್ತಿಲ್ಲ ಅಂತ ಹೇಳಲಿಕ್ಕಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಈ ರಾಶಿಯವರು ಕಾನ್ಸಂಟ್ರೇಟ್ ಮಾಡಿ. ಇನ್ನು ಅನೇಕ ವಿಚಾರಗಳು ಬೇಕಾದರೆ ನಮ್ಮ ನಂಬರ್ಗೆ ಡಯಲ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.